ಹಿರಿವಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಹಿರಿವಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯಾನ ದರೆಗಿಳಿದ ಸಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯಾನ ದರೆಗಿಳಿದ ಸಂತ.
ಅದಕ್ಕೆ ಹಿಂದೆ ಮಾಡಿದ ಸಕಲ ಪಾತಕವು ಬೆಂದು ಹೋಗುವುದು ಬ್ರಹ್ಮ ಚಿಂತೆಯಲ್ಲಿದ್ದರೆ ಹೇಳಲೇನದನು. ತಂದೆ ತಾಯಿಗಳು ಧನ್ಯರು, ಆತನ ಬಂಧು ಕುಲವೆಲ್ಲ ಪಾವನ ಪಾವನ ಅಂತ ಬರ್ದಾರ. ಏನೋ ತಿಳಿದು ತಿಳಿಲಾರದ ಏನೇನೋ ಘಟನೆಗಳು ಆಗ ಹೋಗಿರ್ತಾವ. ಆ ತಪ್ಪೆಲ್ಲ ಕ್ಷಮ ಆಗ್ಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ, ಕೈಯಿಂದ ಚಪ್ಪಾಳಿ ಬಾರಿಸಿ, ಕಣ್ಣಿನಿಂದ ಗುರುವಿನ ಮೂರ್ತಿಯನ್ನು ನೋಡಿ, ಬಾಯಿಂದ ಸ್ತೋತ್ರವನ್ನು ಮಾಡಿದಾಗ ನಮ್ಮ ಪಾಪೆಲ್ಲ ನಾಶ ಆಕತಿ ಅಂತ ಮಹಾತ್ಮರು ಬರ್ದಾರ. ಮರಾಠಿ ಒಳಗೊಂದು ಮಾತು ಬರೀತಾರ, ಕೋಟಿ ಬ್ರಹ್ಮ ಹತ್ಯೆ ಹರತಿ ಕರಿತ ದಂಡವತ ಲೋಟಾಂಗನ ಗಾಲಿತ ಮೋಕ್ಷ ರೂಪಾಯಿತ. ಮರಾಠಿ ಮುಂದೆ सांगतात. ಕೋಟಿ ಕೋಟಿ ನೀನು ಬ್ರಹ್ಮನನ್ನು ಕೊಂದಿದ್ರು ಸಹಿತ, ಕೋಟಿ ಕೋಟಿ ನೀನು ಕೆಟ್ಟ ಕೆಲಸ ಮಾಡಿದ್ರು ಸಹಿತ, ಕೋಟಿ ಕೋಟಿ ನೀನು ಸ್ತ್ರೀ ಹತ್ಯೆ ಮಾಡಿದ್ರು ಸಹಿತ, ಪಶು ಹತ್ಯೆ ಮಾಡಿದ್ರು ಸಹಿತ, ಶಿಶು ಹತ್ಯೆ ಮಾಡಿದ್ರು ಸಹಿತ, ಶರಣರ ನೋಟ ಪರಿಹಾರ ಪಾಪ ಅಂತ ಬರ್ದಾರ. ಗುರುವಿನ ಮೂರ್ತಿಯನ್ನು ನೋಡಿದ ಕ್ಷಣಕ ನಿನ್ನ ಪಾಪ ನಾಶ ಆಕತ್ತ ಬರದಾರ. ಅದಕ್ಕೆ ದಯವಿಟ್ಟು ಎಲ್ಲರೂ ಬಾಯಿ ಇದ್ದವ್ರು ಅನ್ರಿ, ಬಾಯಿ ಇದ್ದವ್ರಿಗೆ ಅನ್ನಕ್ಕೆ ಬರಂಗಿಲ್ಲ. ಯಾಕೆ ಬಾಯಿ ಹೋಗ್ಯಾವಂದ್ರೆ, ಹಿಂದೆ ಗುರುಲಿಂಗ ಜಂಗಮ ದಾಸೋಂ ಬಿಟ್ಟ ಕಾರಣ ಮುಂದೆ ಹುಟ್ಟೋರು ಕುರುಡನಾಗಿ, ಕುಂಟನಾಗಿ, ನಪುಂಸಕನಾಗಿ, ದೆಸೆಗೇಡಿಯಾಗಿ, ಮಹಾಹೇಶಿಯಾಗಿ ಕಷ್ಟಪಡುತ್ತಿರ್ತಾರೆ. ಅಖಂಡೇಶ್ವರ ತಿಳ್ಕೊಂಡು ಅಖಂಡೇಶ್ವರ ವಚನ ಬರೀತಾರ. ಹಿಂದೂ ಶರೀರ ಚಲೋ ಇತ್ತು, ಗುರುಗಳು ಭೇಟಿ ಆದ್ರು. ಅವಾಗ ಗುರುಗಳು ಹೇಳಿದ್ರು, ನಾಮಸ್ಮರಣೆ ಅಂತ ಹೇಳಿದ್ರು, ಪೂಜಾ ಅಂತ ಹೇಳಿದ್ರು, ಜಪ ಅಂತ ಹೇಳಿದ್ರು. ಇಂಥ ಗುರುಗಳನ್ನ ಭಾಳ ಮಂದಿ ನೋಡೀನಿ, ಇಂಥ ಗುರುಗಳನ್ನ ಕಿಶಾಕಿನ ತಿಳ್ಕೊಂಡು ಗುರುವಿನ ಬಿಟ್ಟು ಗುರುವಿನ ತಿರಸ್ಕಾರ ಮಾಡಿದಿ, ಕೊಟ್ಟಿರ್ತಕ್ಕಂಥ ಲಿಂಗವನ್ನು ಬಿಟ್ಟು ಜಂಗಮರಾಗಿರ್ತಕ್ಕಂಥ ಪರಮಾತ್ಮನನ್ನ ಏನು ಜಂಗಮ ಸ್ವರೂಪ ಸಾಧು ಸತ್ಪುರುಷರನ್ನ ತಿರಸ್ಕಾರ ಮಾಡಿದೆ. ಇವರೆಲ್ಲ ಮುಂದೆ ಏನಾಗಿ ಹುಡ್ತಾರಂದ್ರೆ ಕುಡ್ರು ಕುಂಟ್ರು ನಪುಂಸಕರಾಗಿ ಹುಡ್ತಾರಂತ ಬರ್ದಾರೆ. ಯಾರಿಗೆ ಕೈ ಇಲ್ಲ, ಯಾರಿಗೆ ಕಾಲಿಲ್ಲ, ಕಣ್ಣಿಲ್ಲ, ಅವ್ರು ಯಾರು ಏನು ಮಾಡ್ಯಾರ ಅಂತಂದ್ರೆ ಹಿಂದೆ ಈ ರೀತಿ ಮಾಡ್ಯಾರ ತಿಳ್ಕೊಂಡು ಅವ್ರು ಮುಂದಾಗಿ ಹುಟ್ಟ್ಯಾರ. ಅದಕ್ಕೆ ನಮ್ಮ ಚಲೋ ಇರ್ಲಿ ಅಂದ್ರಿ ಅನ್ರಿ, ನಮ್ಮ ಹಂಗೆ ಕುಡ್ರಿ ಆಗಲಿ ಕುಂಟಾಗಲಿ ಅಂದ್ರೆ ಸುಮ್ಕೊಂಡ್ರಿ ನಿಮಗೆ ಬಿಟ್ಟು ಏನಂತೀರಿ ಅಂತೀರಲ್ಲ? ಬೋಲೋ ಭಾರತ್ ಮಾತಾಕಿ ಹೇಳೇನಿಲ್ಲ, ಶಿಡ್ಲು ಬಡ್ದಂಗೆ ಆಗ್ಬೇಕು. ಒಮ್ಮೆ ಪೂರಾ ಶಿಡ್ಲು ಬಡಿತಂದ್ರೆ ಬೋಕ ಬೀಳ್ಬೇಕು ಒಂದು, ಬೇಕಾದ್ರೆ ಹರಿದು ಎರಡು ತುಂಡು ಆಗ್ಬೇಕು. ಸರ್ಕಾರ ಸಾವಕಾಶ ಗುಡುಗುಡು ಮಾಡಿ ಕೆಲಸ ಆಗೋದಿಲ್ಲ ಅದು. ಬೋಲೋ ಭಾರತ್ ಮಾತಾಕಿ. ಒಂದೇ ಒಂದೇ ಒಂದೇ. ಧ್ಯಾನ ಮೂಲಂ ಗುರುರು ಮೂರ್ತಿ, ಪೂಜ್ಯ ಮೂಲಂ ಗುರುರು ಪಾದ, ಮಂತ್ರ ಮೂಲಂ ಗುರುರು ವಾಕ್ಯ, ಮುಕ್ತಿ ಮೂಲಂ ಗುರು ಕೃಪಾ, ತಸ್ಮೈ ಶ್ರೀ ಗುರುವಿ ನಮಃ. ಪರಮ ಪೂಜ್ಯ ಸಮರ್ಥ ಸದ್ಗುರು ಚೌತಾಜ್ಞಾನಿ ಪವಾಡ ಪುರುಷ ಬ್ರಹ್ಮಜ್ಞಾನಿ ಇರ್ತಕ್ಕಂಥ ಸದ್ಗುರು ಸಮರ್ಥ ಕಲ್ಮೇಶ್ವರ ಮಹಾರಾಜರು ಹುಟ್ಟಿದ್ದು ಅಥಣಿ ತಾಲೂಕಿನ ಶೇಗುಣಸಿ ಗ್ರಾಮದಲ್ಲಿ. ಅಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಕಲ್ಮೇಶ್ವರ ಮಹಾರಾಜರವರ ಚರಣಾರವಿಂದ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಇವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥದ್ದು. ಮಲ್ಲಣ್ಣ ಸಾವುಕಾರ ಹೇಳಿದಂಗ ಹಣಮಾಪುರ ಗ್ರಾಮ ಅಂದ್ರ ಸಾಮಾನ್ಯ ಗ್ರಾಮ ಅಲ್ಲ, ಇದು ಸುಕ್ಷೇತ್ರವಾಗಿರ್ತಕ್ಕಂಥ ಹಣಮಾಪುರ ಗ್ರಾಮ. ಯಾಕಂತಂದ್ರ ಸದ್ಗುರು ಸಮರ್ಥ ಬಸವೇಶ್ವರ ಮಹಾರಾಜರು ಹುಟ್ಟಿದ ಜಾಗ, ದೇಹ ಬಿಟ್ಟ ಜಾಗ. ಅದಕ್ಕ ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನು. That is God, that is ಪರಮಾತ್ಮ. ಆಜ್ಞೆ ಪ್ರಕಾರ ಇರ್ತಾಳ ಆಕೆ ಪತಿವ್ರತ ಹಾಕಿ ಬರ್ತದ. ಗಂಡ ಹೇಳಿದಂಗೆ ಕೇಳಿದ್ರೆ ಪತಿವ್ರತ ಹೆಣ್ಣುಮಗಳು. ಪತಿವ್ರತ, ಪತಿ ಅಂದ್ರೆ ಗಂಡ, ವ್ರತ ಅಂದ್ರೆ ಆಚರಣೆ. ಯಾವ ಹೆಣ್ಣು ಮಗಳು, ಯಾವ ಸ್ತ್ರೀ ತನ್ನ ಗಂಡನ ಆಜ್ಞಾ ಪ್ರಕಾರ ಹೇಳಿದಂಗದಾಳ ಆಕಿ ಪತಿವ್ರತ ಅಂತ ಬರೀತಾರ. ಹಾಗೆಲ್ಲ ಗುರುವಿನ ಆಜ್ಞೆಯನ್ನ ಮೀರ್ಲಾರ್ದೆ ನಡೆದಿರ್ತಕ್ಕಂಥವ್ರು ಯಾರು ಇದ್ದರು ಅಂತಂದ್ರೆ ಸಮರ್ಥ ಸದ್ಗುರು ಬಸವೇಶ್ವರ ಮಹಾರಾಜರು ಹುಟ್ಟಿದ್ದು ರಾಮದುರ್ಗ ತಾಲೂಕಿನ ಉಮತಾರ ಗ್ರಾಮದಲ್ಲಿ, ದೇಹ ಬಿಟ್ಟಿದ್ದು ಕ್ಷೇತ್ರವಾಗಿರ್ತಕ್ಕಂಥ ಹಣಮಾಪುರ ಗ್ರಾಮದಲ್ಲಿ. ಅಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವೇಶ್ವರ ಮಹಾರಾಜರು ಕಲ್ಮೇಶ್ವರ ಮಹಾರಾಜರ ಪರಮ ಶಿಷ್ಯರಾಗಿ ಗುರುವೇ ನಿನ್ನ ಆಜ್ಞೆ ಮೀರಂಗಲ್ ತಿಳ್ಕೊಂಡ ನರರು ತಿಳ್ಕೊಂಡ ಇವತ್ತ ಹಣಮಾಪುರ ಗ್ರಾಮದೊಳಗೆ ಅವರ ಪಾರ್ಥಿವ ಶರೀರದ ಅಂತ ಸದ್ಗುರು ಸಮರ್ಥ ನನ್ನ ಗುರುದೇವರಾಗಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಬಸವೇಶ ಅಪ್ಪಾಜಿಯವರ ಚರಣಾರವಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇದು ಪುರುಷ ರೂಪದಲ್ಲಿ, ಇನ್ನು ಸ್ತ್ರೀ ರೂಪದಲ್ಲಿ ಅದೇ ತಾಯಿ ಯಾರು ಅಂತಂದ್ರೆ ಕರಿಯಮ್ಮ ದೇವಿ. ಅದು ಸ್ತ್ರೀ ಇರಬಹುದು, ಪುರುಷ ಇರಬಹುದು, ಅದು ಪುರುಷ ರೂಪ, ಅಣ್ಣ ತಂಗಿ ಎರಡು ಭೇದಿಲ್ಲ. ಅದಕ್ಕೆ ಸ್ತ್ರೀ ರೂಪದಲ್ಲಿ ಬಂದು ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಶಕ್ತಿ ಯಾವುದು ಅಂತಂದ್ರೆ ನಾವೆಲ್ಲರೂ ಅಂತೀವಿ ನಮ್ಮಲ್ಲಿ ಶಕ್ತಿನೇ ಇಲ್ಲ ಆಗೈತೆ ಅಂತ. ಕಾಮಗೂಟ ಮಾಡೋ ಶಕ್ತಿ ಬರ್ತೈತಿ, ಶಿಸ್ತಂಗೆ ಬಜ್ಜಿ ಹೊಡಿ, ಹೌದಲ್ಲ? ಹಾಗೆ ಶಕ್ತಿ ಯಾವುದು ಅಂತಂದ್ರೆ ಕಣ್ಣಿಗೆ ಕಾಣಿಸಲಾರಂಥದ್ದು. ಯಾಕಂದ್ರೆ ಕಣ್ಣಿಗೆ ಕಾಣಿಸಂಗಿಲ್ಲ. Who is God? I God, ನಾನೇ ಪರಮಾತ್ಮ. ಹಾಗಾದ್ರೆ ದೇವರ ಕಣ್ಣಿಗೆ ಯಾಕೆ ಕಾಣಿಸಂಗಿಲ್ಲ? ಇದ್ರೆ ಕಾಣಿಸ್ಬೇಕು. ಪ್ರಶ್ನೆ ಬರ್ತದ, ದೇವರಿದ್ರೆ ಕಾಣಿಸ್ಬೇಕ. ಹಾಗಾದ್ರೆ ದೇವ್ರು ಯಾರು? ದೇವ್ರು ನಮ್ಮೊಳಗ ಅದಾನ. ಆ ದೇವರ ಹೇಗದಾನ ಅಂತ ಕೇಳಿದ್ದಾದ್ರೆ ಏನೇ ನಾಹಿ ಜಾನೇ ನಾಯಿ ಬದ್ಧ ಮೋಕ್ಷ ಧೋನಿ ನಾಯಿ ಪರಮಾತ್ಮೇಶಿ. ದೇವರು ಬರಂಗಿಲ್ಲ, ದೇವರು ಹುಟ್ಟಂಗಿಲ್ಲ, ದೇವರು ಸಾಯಂಗಿಲ್ಲ. That is God, that is ಪರಮಾತ್ಮ. ಅದು ದೇವರ. ಅದು ಹೇಗದ? ನಿರಾಕಾರದ. ಅದು ಎಲ್ಲಿದ್ರೆ? ನಮ್ಮೊಳಗದ. ಯಾಕೆ ಕಾಣಿಸಂಗಿಲ್ಲ ಅಂತಂದ್ರೆ ನಿಮಗೊಂದು ಪ್ರಶ್ನೆ, ಇಲ್ಲಿ ಗಾಳಿ ಐತೆ ಇಲ್ಲೋ? ಗಾಳಿ ಐತಿಲ್ಲ ತಮ್ಮ? ಹಾ ಮಾಡವು ಐತಿಲ್ಲ? ತೋರ್ಸು, ತೋರ್ಸು ನೋಡೋಣ. ಗಾಳಿ ಇದ್ರೆ ಬರುದಿಲ್ಲ ತೋರ್ಸಲಿಕ್ಕೆ. ಗಾಳಿ ಇದ್ದದ್ದು ಸತ್ಯ, ತೋರ್ಸಲಿಕ್ಕೆ ಮಾತ್ರ ಹೇಗೆ ಬರುದಿಲ್ಲ. ಆಗ ದೇವರಿದ್ದದ್ದು ಸತ್ಯ, ಶಕ್ತಿ ಇದ್ದದ್ದು ಸತ್ಯ, ಕರಿಮೆ ದೇವಿ ಇದ್ದದ್ದು ಸತ್ಯ, ಬಸವೇಶ್ವರ ಮಹಾರಾಜ ಇದ್ದ ಸತ್ಯ, ಕಾಣಿಸ ತೋರ್ಸಕ್ ಮಾತ್ರ ಕಾಣ ಬರಂಗಿಲ್ಲ ಅಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಅಪ್ಪಾಜಿಯವರ ಚರಣಾರವಿಂದಕ, ಕರಮೆ ದೇವಿಯ ಚರಣಾರವಿಂದಕ ನನ್ನ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇನ್ನೊಂದು ಹೆಮ್ಮೆ ಮಾತು ಹಣಮಾಪುರ ಗ್ರಾಮದಲ್ಲಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ದಾದ್ರೆ, ಎಷ್ಟೋ ವರ್ಷದಿಂದ ಬಂದಿರತಕ್ಕಂಥದ್ದು, ಇಷ್ಟ ಅಂತ ಅದಕ್ಕೆ ಲೆಕ್ಕನೇ ಇಲ್ಲ, ಗಣನೆ ಇಲ್ಲ. ಆದ್ರೆ ಗಣಿತ ಹಚ್ಚಲಾರ್ದ, ಗಣಿತಕ್ಕೆ ಸಿಗಲಾರದಂಥ ವಸ್ತು ಇತ್ತು. ಅದನ್ನ ಇವತ್ತು ಹಣಮಾಪುರ ಗ್ರಾಮದವ್ರು ಏನ್ ಮಾಡಿರಿ ಅಂತ ಕೇಳಿದ್ದಾದ್ರೆ, ನೀವು ಬೇಕಾದ ಇಂಥದ್ದು ತಪ್ಪು ಮಾಡಿರ್ಬೋದು.
ಏನೋ ತಪ್ಪು ಮಾಡಿರ್ಬೋದು ಹಿಂದೆ, ಆದ್ರೆ ಒಂದೇ ಒಂದು ಗುರುವಿನ ಮಾತ್ರವನ್ನ ನಿಮ್ಮ ಮಾತನ್ನು ನೀವೆಲ್ಲರೂ ನಡೆಸಿಕೊಟ್ಟರಿ ಅಂತ ಕೇಳಿದ್ದಾದ್ರೆ ಅದು ಯಾವ್ದು ಅಂತ ಕೇಳಿದ್ದಾದ್ರೆ, ಏನು ಕೋಟಿಗಟ್ಟಲೆ ನೀವು ಪಾಪ ಮಾಡ್ತಿದ್ರಿ, ಆ ಪಾಪಂಡ ಸದ್ಗುರು ಸಮರ್ಥ ಬಸವೇಶ್ವರ ಮಹಾರಾಜರು, ಇನ್ನೊಂದು ಶ್ರದ್ಧಾನಂದ ಅಪ್ಪಾಜಿಯವರು ನಾನು ಹೇಳಿದಾಗ ತಾವೆಲ್ಲ ಮಾತನ್ನು ನಡೆಸಿರಿಪ ಅಂತಂದ್ರೆ ನಿಮ್ಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇದು ಸಣ್ಣ ಕೆಲಸ ಅಲ್ಲ. ಯಾಕಂತಂದ್ರೆ ಮನುಷ್ಯ ತಿಳಿದು ಮಾಡ್ತಾನೆ, ತಿಳಿಲಾರ್ದು ಮಾಡ್ತಾನೆ. ಎಷ್ಟೋ ತಿಳಿದು ಹಾಕತ್ತು, ತಿಳಿಲಾರ್ದು ಹಾಕವು. ಅಂತ ಪಾಪವನ್ನ ಹೋಗಲಾಡಿಸಿರ್ತಕ್ಕಂಥ ಸದ್ಗುರು ಸಮರ್ಥ ಬಸವೇಶ್ವರ ಮಹಾರಾಜರು ಹೇಳಿದ್ರೆ ತಪ್ಪ ಅವ್ರು ಒಂದು ಮಾತು, ಅಪ್ಪ ಮುಂದೊಂದು ದಿನ ಹನುಮಾಪುರದವ್ರಿಗೆ ಬರ್ತದ, ನೀವಾಗೆ ಬಿಡ್ತೀರಿ, ನೀವಾಗೆ ಗೆದ್ದಿದ್ದೀರಿ ಅಂತ ಹೇಳಿದ್ರಂತ. ಆ ಮಾತನ್ನು ನಡೆಸಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಕೇಳಿದಾರೆ ಹನುಮಾಪುರ ಗ್ರಾಮದ ಎಲ್ಲ ಭಕ್ತಾದಿಗಳು. ಅದಕ್ಕೆ ನಿಮ್ಮೆಲ್ಲರಿಗೂ ಸಹಿತ ಹಾರ್ಮೋನಿಯರ್ಗೆ ಮಾರಿಸ್ತಕ್ಕಂಥ ನಮ್ಮ ಸಂಗೀತ ಬಳಗಕ್ಕೂ, ನಮ್ಮ ಇಲ್ಲಿ ತನಕ BJP ಧುರೀಣರಾಗಿರ್ತಕ್ಕಂಥವ್ರು, ಬಹಳ ಮುಂದುವರಿತಕ್ಕಂಥ ವ್ಯಕ್ತಿ. ನಾನು ಒಂದೇ ಒಂದು ಮಾತು ಇಲ್ಲಿ ಹನುಮಾಪುರದಾಗಿದ್ದಾಗ ಒಂದು ಮಾತು ಕೇಳಿದ್ನಿ, ಸೌಕಾರ ನನ್ನ ಮಠಕ್ಕೆ ಇಷ್ಟು ಕಡಿಬೇಕಾಗಿತ್ತು, ಇಷ್ಟು ಉಸುಕು ಬೇಕಾಗಿತ್ತು, ಸಿಮೆಂಟ್ ಬೇಕಾಗಿತ್ತು ಅಂತ ಹೇಳಿ. ಎಷ್ಟು ಬೇಕು ಹೇಳ್ರಿ ಅಪ್ಪ ರೀ, ಒಂದೇ ಮಾತು ಹೇಳಿದ್. ಎಷ್ಟು ಬೇಕ್ರಿ ಅಪ್ಪ ತಂದಾಗ ಇಷ್ಟು ಕಡಿ ಹತ್ತದ, ಎಷ್ಟೋ ಅಂದ್ರೆ 12 ಬ್ರಾಸನ ಕಡಿ, 4 ಟ್ರಿಪ್ ಉಸುಕ ಮತ್ತು 4 ಟ್ರಿಪ್ಪ ಸಿಮೆಂಟ, 100 ಚೀಲನ ಸಿಮೆಂಟ. ಇಷ್ಟ ಒಂದ ಮಾತು ಕೇಳಿದ್ದಕ್ಕಾಗಿ ಗುರುವಿನ ಮಠದ ಸಲುವಾಗಿ, ಗುರುವಿನ ಕೆಲಸದ ಸಲುವಾಗಿ ನನಗ ಫೋನ್ ಮಾಡಿ ಅಪ್ಪಾರಿ ಕಳಿಸ್ತೇನ್ರಿ ಇಳಿಸ್ಕೋರಿ ಅಂತ ಹೇಳಿದವ್ರು ಯಾರಪ್ಪ ಅಂತಂದ್ರೆ ಮಲ್ಲನ ಸಾವ್ಕಾರ, ಮತ್ತೆ ಯಾರು ಅಂತ. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟದ್ದು ಕೆಟ್ಟಿ ತೆಣಿಬೇಡ ಮುಂದೆ ಬುತ್ತಿ ಕಟ್ಟಿ ಸರೋದಿ ಅಂತ ಬರ್ತಾರೆ. ಏನು ಕೊಡ್ತೀರಿ ಅದು ಕಟ್ಟಿಟ್ಟು ಬುತ್ತಿ, ಏನು ಮುಚ್ಚಿಟ್ಟು ಅದು ಹೋಗತ್ತೆ. ಅದಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಕುಳಿತಿರ್ತಕ್ಕಂಥ ತಾಯರಿಗೆ ನಮಸ್ಕಾರಗಳು ಹೇಳಿ ಒಂದೇ ಮಾತು ಏನು ಅಂತಂದ್ರೆ ಹೇಳಿದ್ಲ, ದೇವರ ಸತ್ಯವಾಗಿರ್ತಕ್ಕಂಥ ಸ್ವರೂಪದ, ಶಿವ ಸ್ವರೂಪದ, ಅದೇ ಸುಂದರ ಸ್ವರೂಪದ ಅಂತ ಸತ್ಯ ಶಿವಂ ಸ್ವರೂಪ ಅಂತಕ್ಕಂಥ ಮಾತನ್ನ ಮಹಾತ್ಮರು ಹೇಳ್ತಕ್ಕಂಥ ಮಾತೈತಿ. ಅದು ಯಾವುದೊಂದು ಕರೆಮದೇವಿ ಬಸವೇಶ್ವರ ಅಪ್ಪಾಜಿಯವರು. ಅದ್ರ ಸಲುವಾಗಿ ಒಂದೇ ಒಂದು ನುಡಿ ಅಂತ ತಮ್ಮ ಒಂದೇ ಒಂದು ಹೇಳ್ತಾನೆ. ಹಾ,
ಸತ್ಯಂ ಶಿವಂ ಸುಂದರಂ.
ವಯಸ್ ವಯಸ್ ಸ್ತ್ರೀ ಸ್ತ್ರೀ ವಯಸ್ಸು.
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ. ಸತ್ಯಂ ಶಿವಂ ಸುಂದರಂ. ಸತ್ಯಂ ಶಿವಂ ಸುಂದರಂ. ಸತ್ಯಂ ಶಿವಂ ಸುಂದರಂ.
ಸತ್ಯಂ ಶಿವಂ ಸುಂದರಂ. ಸತ್ಯ ಸ್ವರೂಪದ, ಶಿವಸ್ವರೂಪದ, ಅದೇ ಸುಂದರವಾಗಿರ್ತಕ್ಕಂಥದ ಅದು that is god ಅಂತ ಬರ್ತಾರೆ. ಅದೇ ಪರಮಾತ್ಮ. ಆ ಪರಮಾತ್ಮನ ಸಲುವಾಗಿ ತಾವೆಲ್ಲ ಏನು ಹಗಲಿರುಳು ಕಷ್ಟಪಡ್ತಾ ಇದ್ದೀರಿ, ಗುರುವಿಗೆ ಶರಣಾಗತರಾಗಿ ಗುರುವಿನ ಆಜ್ಞೆಯನ್ನು ಪಡೆದುಕೊಂಡು ತಾವು ಮುಕ್ತರಾಗಬೇಕು. ಈ ನಾಟಕ ಬಹಳ ಒಳ್ಳೆ ರೀತಿಯಿಂದ ನಡಿಬೇಕು. ತಾವೆಲ್ಲ ಆಶೀರ್ವಾದ ಮಾಡಿ. ನೋಡಾಕ ಬಂದಿರಿ, ನೋಡಾಕ ಬಂದಿರಿ. ನನ್ನ ಮಕ್ಕಳು, ನನ್ನ ಮಗ, ಯಾರ್ಯಾರೋ ತಿಳ್ಕೊಂಡು ನಾಟಕದಲ್ಲಿ ಪ್ರವೇಶ ಆಗ್ತಾರ. ದಯವಿಟ್ಟು ಎಲ್ಲರೂ ಸಂತೋಷದಿಂದ ಏನು ಮಾಡ್ಬೇಕಂತಂದ್ರೆ ಜಯಘೋಷ ಮಾಡಬೇಕು. ಮತ್ತು ಕಲ್ಲು ಒಗಿಬ್ಯಾಡ್ರಿ, ಮತ್ತೆ ಆ ಕೆಲಸ ಮಾಡಬೇಡ್ರಿ. ಭಾಳ ಸಂತೋಷದಿಂದ ತಾವೆಲ್ಲ ಉತ್ಸುಕರಾಗಿ ಅತಿ ಹುರುಪಿನಿಂದ ನಾಟಕವನ್ನು ನೋಡ್ರಿ. ಬಸವೇಶ್ವರ ಅಪ್ಪಾಜಿಯವರು, ಕರಿಮದೇವರು ತಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಎಲ್ಲರಿಗೂ ಸುಖ, ಸಂಪತ್ತಿ, ಆಯುಷ್ಯ, ಆರೋಗ್ಯ, ಅಧಿಕಾರವನ್ನು ಕೊಟ್ಟು ಕಾಪಾಡಿ ತಿಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾರೆ.
ಕಾಲ ಜ್ಞಾನವ ಲೋಕಕ್ಕ ಸಾರ್ಯನ ಧರೆಗಿಳಿದ ಸಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯನ ಧರೆಗಿಳಿದ ಸಂತ. ಹಿರಿಯೋಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಹಿರಿಯೋಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯನ ಧರೆಗಿಳಿದ ಸಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯನ ಧರೆಗಿಳಿದ ಸಂತ. ಕೊರಳಾಗ ರುದ್ರಾಕ್ಷಿ, ಹಣೆ ಮ್ಯಾಲ ಭಸ್ಮ ಧರಿಸಿ ಕುಂತಾನ. ಕೊರಳಾಗ ರುದ್ರಾಕ್ಷಿ, ಹಣೆ ಮೇಲೆ ಭಸ್ಮ ಧರಿಸಿ ಕುಂತಾನ. ಹಸರ ಪಟಕ ಸುತ್ತಕೊಂಡು ಬಬಲಾದಿ ಮಠದಾಗ ನೆಲೆಸ್ಯಾನ. ಹಸರ ಪಟಕ ಸುತ್ತಕೊಂಡು ಬಬಲಾದಿ ಮಠದಾಗ ನೆಲೆಸ್ಯಾನ. ನಂಬಿದ ಭಕ್ತರಿಗೆ ವರವನ್ನ ನೀಡುತ್ತ ಮುತ್ಯ ಕಾಯ್ತಾನ.
ನಂಬಿದ ಭಕ್ತರಿಗೆ ವರವನ್ನ ನೀಡುತ್ತ ಮುತ್ಯ ಕಾಯ್ತಾನ. ಚಂದ್ರಗಿರಿ ದೇವಿ ಮಠದಾಗ ಸದಾಶಿವ ಮುತ್ಯ ನೆಲೆಸ್ಯಾನ. ಹಿರಿವಳ್ಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯಾನ ಧರೆಗಿಳಿದ ಸಂತ. ಕಾಲ ಜ್ಞಾನವ ಲೋಕಕ್ಕ ಸಾರ್ಯಾನ ಧರೆಗಿಳಿದ ಸಂತ. ಏ ಹಂಡ ಅರುಣ ಗಂಡ, ಮಂಡ ಮುಸಲನ ಗಂಡ, ಕೊಲ್ಲಪುರ ಮೈ ಗಂಡ. ಹಂಡ ಅರುಣ ಗಂಡ, ಮಂಡ ಮುಸಲನ ಗಂಡ, ಕೊಲ್ಲಪುರ ಮೈ ಗಂಡ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಮೂರು ಲೋಕದ ಗಂಡ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಮೂರು ಲೋಕದ ಗಂಡ. ಅಹಂಕಾರದಿಂದ ಮೆರೆದವರಿಗೆ ಒಗದಾನ ಬೆಂಕಿ ಚಂಡ. ಏ ಅಹಂಕಾರದಿಂದ ಮೆರೆದವರ ಎದೆಗೆ ಒಗದಾನ ಬೆಂಕಿ ಚಂಡ. ಭಕ್ತಿ ಇಡಬೇಕ ಬಂದಾನ ಮ್ಯಾಲೆ ಬಲ್ಲಬೇಕು ಎಂದಾನ. ಹಿರಿವಳ್ಳಿ ದಂಡ್ಯಾಗ ನೆಲೆಸಿ ನಿಂತಾನ ಬಬಲಾದಿ ಭಗವಂತ. ಜ್ಞಾನವ ಲೋಕಕ್ಕ ಸಾರ್ಯಾನ ಧರೆಗಿಳಿದ ಸಂತ.